Laxmakka, ಯವ್ವ ಇಲ್ಲದೆ ನೀನು? ಯವ್ವ ನಿಮ್ ದೋನಂತ ಮನಿ ಒಳಗ ಓಟು ಹುಡುಕ್ಯಾರ ಲಕ್ಷ್ಮಕ್ಕ ಲಕ್ಷ್ಮಕ್ಕ ಅನ್ನೋ ನನ್ ಗಂಟ್ಲ ಹರ್ದೋತ್ ನೋಡ್ ನನಗ. ನೀ ನೋಡ್ರಿ ಇಲ್ಲದೇವ.
ಹೌದನ? ಇಲ್ಲಿದ್ನೆ ನೀರು ಅವು ಮಳಿ ಬಂದವಲ್ಲ, ಬಾವಿ ನೀರು ಚಳಿ ನೋಡ್ತೇ ಇಲ್ಲವ ನಾನು. ಇವತ್ತು ತುಂಬಿದಂಗಾಗಿತ್ತ ನೋಡ್ರಿ ನೋಡಂತರಿ, ಎಲ್ಲರ ಬಾವಿ ತುಂಬೆ ಒಂದಿದ್ರು ನಮ್ಮ ಬಾವಿ ನೋಡಂತಡಿ ಅಂತಂದು ಹಂಗ ಬಂದಿದ್ದೆ.
ತುಂಬಿತೇನೆ ಬಾವಿ? ಹೌದಲ್ಲ ಲಕ್ಷ್ಮಕ್ಕ? ಹ್ಮ್, ಚಲೋ ಚಳಿ ಹತ್ತೈತ್ ನೋಡು, ಬಾವಿ ತುಂಬೈತ್ ನೋಡು.
ಚಳಿದ ಜಗ್ಗಿ ಯಾಕೆ ಬಂದೈತಂದ್ರ ಮಳೆ ಎತ್ತೈತಲ್ಲ, ಎಲ್ಲಿ ನೋಡು ಕೆರೆ ಹಳ್ಳ ಹೊಳಿ ಎಲ್ಲ ತುಂಬ್ಯಾವು. ಬೇಸಿಗೆ ಈಗೇನು ಭೂಮಿಯಾಗ ನೀರೈತಲ್ಲ, ಈಗ ನೋಡು ಎಷ್ಟು ಚಂದ ಬಾವಿಗೆ ಚಳಿ ಎತ್ತಿ ಎಷ್ಟು ಎಷ್ಟು ಚಳಿ ಬಂದವನವ ನೋಡಿ, ನೀರು ಎಷ್ಟು ಮ್ಯಾಕ್ ಬಂದವ ನೋಡು.
ಹೌದವ ಯವ್ವ ಲಕ್ಷ್ಮಕ್ಕ, ಈ ಬ್ಯಾಸಿಗೆ ನೋಡು ಒಂದು ಸಲ ಇರಂಗಿಲ್ಲ, ಎಲ್ಲ ಬತ್ತ ಹೋಗ್ಬಿಟ್ಟಿರ್ತಾವ. ಎಲ್ಲ ಒಂದಿರುತ್ತೆ ತಳ್ಳಗ ಹರಿತಿರ್ತೈತೆ, ಅದ್ರಾಗ ಕೆದರ್ಕೊಂಡ್ ಕೆದರ್ಕೊಂಡ್ ನೀರು ಹೋಯ್ತಿರ್ತಾರೆ. ಓಣ್ಯಾಗ ನೀನ್ ನೋಡ್ರಿ ಯಾರಿಗೂ ಬೇಡ ಅನ್ನಂಗಿಲ್ಲ ಏನಿಲ್ಲ. ಮತ್ತೆ ಏನ್ ಮಾಡ್ಬೇಕು, ಇರ್ಲಿ ಬಿಡು, ಹಿಂಗ ದೇವ್ರ ಹಿಂಗ ಚಂದ ಹಿಂಗ ಬಾಯಿ ತುಂಬಂಗ್ ಕೊಡ್ಲಿ ದೇವ್ರ ನೀರು.
ಹ್ಮ್ ಹೌದು, ಏನ್ಲೇ ಬಂದಿಲ್ಲ ಅದಕ್ಕೆ? ಈ ಅಪರೂಪ ಬಿಟ್ಟೆ ಬರದ ಬಿಟ್ಟು ಬಿಟ್ಟೆ ಮನೆ ಕಡೆ.
ಯವ್ವ ಇನ್ನೇನ್ ಮಾಡ್ಲವ? ಹ್ಮ್, ಗೌಡ್ರು ಮತ್ ನನ್ ಗಂಡ ಅದಾರಲ್ಲವ, ಊರ ನೋಟು ಎಲ್ಲ ಇವ್ರಲ್ಲ, ಎಲ್ಲ ಹೊಸ ಬರೀದ್ ಇವ್ರದಲ್ಲ. ಮತ್ತೆ ಇವ್ರು ಹೊಸ ಬರೀದ್ ಸಲುವಾಗಿ ನಾನ್ ತಲೆ ಕಳ್ಕೊಂಡು ಸಾಕಾಗಿ ಹೋಗ್ಬಿಟ್ಟಿತ್ತು. ಇವತ್ತು ಅದೇನ ನಾಟಕ ಅಂತಲ್ಲ ಲಕ್ಷ್ಮಕ್ಕ, ನಾಟಕ ಮಾಡ್ಕೊರಂತಲ್ಲ, ಹೌದನ? ಯವ್ವ ನನಗ ಇದೇನ್ ನಾಟಕ ಮಾಡ್ತಾವ ಅಂತ ನಂದೆ, ಯಾಕ್ ಬೇಕು ಒಂದ್ಸಲ ಲಕ್ಷ್ಮಕ್ಕನಂತಲ್ಲಿ ಮಾತಾಡಿ ಕೇಳ್ಬರ ಅಂತಡಿ ಅಂತಂದ್ ಬಂದ್ ನೋಡು.
ಅಯ್ಯ ಹೌದಂತ್ಲೇ, ಅದೇನ ತಡಿ, ಹ್ಞೂ ಕುರುಕ್ಷೇತ್ರ ಕುರುಕ್ಷೇತ್ರ ಯುದ್ಧ ಅಂತ ಯವ್ವ, ಆ, ಅದು ನಾಟಕ ಅಂತವ ಯವ್ವ. ಈ ಅದ್ರಾಗ ಇವು ಎರಡು ದಾಯದಗಳು ಶತ್ರುಗಳು, ಆ ಜನ್ಮ ಶತ್ರು ಅದರಲ್ಲೇ ಇಬ್ರು ಗೌಡ್ರು ಯವ್ವ. ನನಗೆ ಅದಕ್ಕೆ ಹೊಟ್ಟೆ ಬೇನವ ಯವ್ವ. ಅದೇನ ಕತ್ತಿ ತಗೊಂಡು ಹಿಂಗ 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 ಹೊಡೆದಾಡಕ್ ಹೋಗಿ ಇಬ್ರು ಒಬ್ರಿಗೊಬ್ರು ಹೊಟ್ಟೆ ತಗೊಂಡ್ರೆ ಮಾಡ್ಬೇಕು ಯವ್ವ. ಏನ್ ಮಾಡ್ಲೆ ಯವ್ವ, ನಿನ್ ಗಂಡ ಹೊಟ್ಟೆ ಹೇಳಲಿ, ಆ ಹಂಗೇನಾರ ಬಂತಂದ್ರ ಅದೇನ ಈ ಮುಂದೆ ಹಿಂಗೆ ಹಿಡ್ಕೊ ಹಿಡ್ಕೊಳ್ಳೋದಿರುತ್ತಲ್ಲ ಕತ್ತಿ ಚುಚ್ಚ ಮುಂದೆ ದುಂಡಂದು ತಾಟ್ನಂತದಿರುತ್ತಲ್ಲ, ಹ್ಞೂ ಅಂಥದ್ದೊಂದು ಒಯ್ದು ಕೊಡು ಅಂತೇಳು. ಮುಂಜಾನೆಗ ನೆನಪಾಗಲಿಲ್ಲ ನನಗೆ ಹೇಳಕ.
ಅಯ್ಯ ಯಾಕೆ ತಿಳ್ಕೊಂಡ್ರೆ ತಿಳ್ಕೊಳ್ರಕ್ ಬಿಡ ಲಕ್ಷ್ಮಕ್ಕ, ಊರಾಗ ಭಾಳ ಹಾವಳಿ ಆಗ್ಬಿಟ್ಟೈತಿ ಇವ್ರೆ ಬರ್ದು.
ವಿಜ್ಜಿ ಕಟಕಟ ಕೇಳಲಾರೆ ನಾನು ಈ ಮಾತನ್ನು ಕಿವಿಯಲ್ಲಿ ನಾನು ಕೇಳಲಾರೆ. ನೀನು ನನ್ನ ಜನ್ಮ ಶತ್ರುವಾಗಿ ನಿಂತಿರುವೆ, ನಿನ್ನನ್ನು ಇಲ್ಲ ನಾನು ರುಂಡ ಮುಂಡ ಚಂಡಾಡಿ ಇಲ್ಲೇ ಒಗೆದು ಬಿಡುವೆ. ಇನ್ನೊಂದು ಸಾರಿ ಈ ಮಾತನ್ನು ಮಾತನಾಡಿದರೆ ನಿನ್ನ ನಾಲಿಗೆ ನೆರೆದು ಕಟ್ಟು ಮಾಡಿ ತುಂಡು ತುಂಡು ಮಾಡಿ ಒಗೆದು ಬಿಡುವೆ.
ವಾ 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 ಲಕ್ಷ್ಮಕ್ಕ, ಅಯ್ಯ ನಾನು ನೀನು ಹೋಗೋಣ ನಡಿಯ, ನಾವು ಒಟ್ಟಾದ್ರೆ ಯಾವ್ದಾರ ಒಂದ್ ಪಾತ್ರ ಕೊಡ್ತಾರನ್ನ ಕೇಳೋಣ, ನಾಟಕ ಮಾಡೋಣ ನಾವು.
ಹೊಳೆ ಒಂಟಿ ಯವ್ವ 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 ನನಗ ಒಂದೊಮ್ಮೆ ಇದು ಮಾಡಿ ಹೋಗ್ತಾರೆ ಇವ್ರು ಗೌಡ್ರು, ಹೊರ ಬರ್ಬೇಡ ಹಂಗ ಹಿಂಗ ಅಂತಂದು ನೋಡಕೊಂದ ನಾ ಹೇಳೇನಿ ಟಿಪ್ಪು ಮೊದ್ಲ ಹೇಳ್ಬಿಟ್ಟೇನಿ, ನೋಡ ಮುಂದೆ ಒಂದು ಮುಂದೆ ಕುಚೇರಿ ಹಾಕ್ಬಿಡಪ್ಪ ಕುಂದಿರ್ತಂತಂದು ಅವಾಗ ಒಂದು ಕರ್ಕೊಂಡು ಹೋಗ್ತಾರೆ. ಈಗೇನಾರ ನಾವು ಹೋದ್ರೆ ನಮ್ಮನ್ನೇನಿಲ್ಲ, ಅಲ್ಲಿಂದ ಬಾರ್ಕೊಲ್ ತೊಗೊಂಡು ಬಾರ್ಸ್ಕೊಂತ ಬರ್ತಾರೆ ನೋಡಿ ಮತ್ತೆ.
ಅಲ್ಲ ಲಕ್ಷ್ಮಕ್ಕ, ಈಗ ಇವೆಲ್ಲ ಗಂಡು ಗೌಡ್ರು ಆದ್ರು ಬಿಡು, ಮತ್ತೆ ಹೆಣ್ಣು ಆ ಹೆಣ್ಣು ಕರ್ಸ್ತಾರ ಅಂತಲ್ಲ ನಾಟಕ, ಹೆಣ್ಣು ಯಾರು ಇರ್ಬೇಕು? ಯಾವ ಪಿಕ್ಚರ್ ಹೀರೋಯಿನ್ ಗಿರೋಯಿನ್ ಕರ್ಸ್ತಾರ ಮತ್ತೆ?
ಹೌದು ನೋಡ್ಲಿ, ಅದನ್ನ ಕೇಳೇ ಇಲ್ಲ ನೋಡು ನಾನು. ಏವ ಇವು ಎರಡು ಜಲ್ ಪಾರ್ಟಿ ಬೋಲೆ, ನಿನ್ನ ಗಂಡನು ನನ್ನ ಗಂಡನು ಹಿಂದಾಗಡ್ಸೆ ಮತ್ತೆ ಯಾವಕ್ಯಾರ ಸಿಲ್ಕ್ ಶೀತ ಅದೇನ ಬೆಂಕಿಲತ ಯಾವಕ್ಕೆ ಯಾವಕ್ಕೆ ಅಂತಾರಲ್ಲ, ಆಕಿಗೆ ಅಂಥವ್ರನ್ನ ಏನಾರ ಕಲಿಸಿ ಆ ಕ ಇದು ಮಾಡಿ ಅದೇನ ಅಂತಾರಲ್ಲ ತಳಕ್ ಬಳಕ್ ನೋ ಅದೇನ ಹಾಡೈತಲ್ಲ ಅದು, ಹ್ಞೂ ಮತ್ತೆ ಹಂಗೆ ಮಾಡಿಗಿಡಿ ಏನಾರ ಮಳ್ ಮಾಡಿಗಿಡ್ಲಿ ಯವ್ವ ಯಾಕೆ ಬೇಕು? ಒಂದ್ಸಲ ಸುಮ್ಮನೆ ನಾವು ಅಲ್ಲೇ ಅಣಿಕೆ ಹಾಕೊಂತ ಕುಂತ್ರು ಚಿಂತಿಲ್ಲ, ಹೋಗ್ಬಿಡ ನಾನು.
ನಾ ಹೇಳಲ್ಲ ನಾ ಹೇಳಲ್ಲ, ಅದಕ್ಕೆ ನಾವು ಸುಮ್ಮನೆ ಹೋಗೋಣ ಅಲ್ಲೇ ಒಂಚೂರು. ಇವ್ರು ಏನ್ ಮಾಡ್ತಾರ ಒಂಚೂರು ಎಣಿಕೆ ಹಾಕಣ. ಇವರು ನಮ್ಮ ಮನೆ ತಂದು ನಮ್ಮ ಯಾವ ನಿಮ್ಮ ಮನೆ ತಂದು ಅನ್ನೋನ್ಯಾವ ನೋಡೋಣ ಹೆಂಗ್ ಹೆಂಗ್ ಇವ್ರ ಬಾಯಾಗಿಂತ ನಾಟಕ ಡೈಲಾಗ್ ಒಕ್ಕಿಕ್ ಬರ್ತಾವ ನೋಡೋಣ, ಕೇಳೋಣ ಲಕ್ಷ್ಮಕ್ಕ ಒಟ್ಟು ಕಿವಿನಾರ ಪಾವನಕ್ಕವ.
ಅಲ್ಲಲೇ ಗೌಡ್ರು ಮೊದ್ಲ ಸಿಟ್ನರ್ ಅಂದಾಕರ. ಅಯ್ಯವ್ವ, ನನಗೆ ನೋಡ್ರ ಅಂಜಿಕ್ ಬರುತ್ತೆ ಯವ್ವ. ಏನ್ ಮಾಡೋಣ ಈಗ?
Laxmakka, ಹಂಗಿದ್ರೆ ಈಗ ಬೇಡ ಬರ್ತಾರೆ, ಸುಮ್ಮನೆ ಯಾಕೆ ಇಬ್ರು ಉಗುಳ್ಸ್ಕೊಂಡು ಅವ್ರು ಕೊಟ್ಟಾಗ ಬೇಡ. ಆ, ಈ ನಾಟಕದ ಹೆಣ್ಣು ಬರುತ್ತಲ್ಲ, ಅವಾಗ ವಿಚಾರ ಮಾಡೋಣ. ಆದ್ರೆ ನೀವೊಂದು ಕೆಲಸ ಮಾಡುವ, ಆ, ಗೌಡ್ರಿಗೆ ನಾಳೆ ಹೋಗೋ ಮುಂದೆ ಅವು ದೊಡ್ಡದೊಂದು ಪರಾತ್ ಇರ್ತಾವಲ್ಲ, ಅದನ್ನ ಹೊಟ್ಟೆಗೆ ಆ ಕಡೆ ಈ ಕಡೆ ಹೋಲ್ ಮಾಡಿ ಹಗ್ಗ ಕಟ್ಟಿ ಹೊಟ್ಟೆಗೆ ಇಟ್ಟ ಕಳಿಸ್ಬಿಡು ನಾಳೆಯಿಂದ.
ಯಾಕ್ಲೆ ಹೊಟ್ಟಿಗೆ ಕಟ್ ಕಸ್ಬೇಕು ಅದನ್ನ ಪರತನ?
ಅಲ್ಲ ಲಕ್ಷ್ಮಕ್ಕ, ಈಗ ಹೇಳ್ದಲ್ಲ, ಆ, ಗೌಡ್ರು ಗೌಡ್ರು ಒಬ್ರಿಗೊಬ್ರು ಮತ್ತೆ ಆ, ಕತ್ತಿ ತಗೊಂಡು ಚುಚ್ಕೊಂಡು ಇಚ್ಕೊಂಡ್ರ ಅಂತಂದ ಅಂದಲ್ಲ, ಅದಕ್ಕೆ ಆ, ಆ ಗೌಡ ಚುಚ್ಚಿದ್ರು ನಮ್ಮ ಗೌಡ್ರ ಹೊಟ್ಟೆ ಹುಲಾರ್ದಂಗ್ ಮಾಡೋದ? ಬೇಕಿದ್ರೆ ನಮ್ಮ ಗೌಡ್ರ ಗೌಡ್ರ ಹೊಟ್ಟೆಗಾಸಿ ಹೊರ ಬರಂಗ್ ಚುಚ್ಕೊಳ್ರ ಬೇಕಿದ್ರೆ.
ತೆಗಿರಿ ಗೌಡ್ರೆ, ನೀವು ಒಬ್ರು ನಾಟ ಒಂದೇನ್ ಡೈಲಾಗ್ ಹೇಳವಲ್ರಿ ಏನಿಲ್ಲ. ಏ ಮೇಷ್ಟ್ರ, ಸುಮ್ಮನೆ ಬರೀ ಯಾರಿಗಾರ ಬೇರೆದರ್ಗಾರ ಕೊಡ್ರಿ, ಚಂದ ಹೇಳ್ತಾರ. ಇವ್ರು ಬರೇ ಒಂದ್ ದಿವಸ ತಗೊಂಡ್ರು ಒಂದ್ ನಾಲ್ಕು ಡೈಲಾಗ್ ಹೇಳಕ್ಕಿಲ್ಲ ಇದು ನಾಟಕ. ಮತ್ ಮುಂದ್ ಕತಿ ಯಾವಾಗ ಹೋಗೋದು, ಇದು ನಾಟಕ ಯಾವಾಗ ಮಾಡೋದು ಏನ? ಇದು ತಿಂಗಳಲ್ರಿ ವರ್ಷ ಆದ್ರೆ ಇದೇನ್ ಕತಿ ಮುಗಿತಿದ್ದಂಗಿಲ್ಲ ಇದು. ಹಾ, ಡ್ರಾಮಾ ಮಾಡ್ದಂಗಾತು, ನಾವು ನೋಡ್ದಂಗಾತು. ಏ ಯಾಕೆ ಲೇಮ ಬಡ್ಸಿ ಮಗನ, ಯಾಕ ಭಾಳ ಮಾತಾಡಕತ್ತಿಯಲ್ಲ ಅದು ನನ್ನ ಎದುರಿಗೆ ನಿಂತ್ಕೊಂಡು? ಯಾಕ ನೋಡು ಮತ್ತೆ ನೋಡ, ಊರು ಊರ ಬಿಡಿಸ್ಬಿಡ್ತೀನಿ ಮತ್ತೆ ನಿನ್ನ. ಏ ನೋಡ್ರಪ್ಪ, ಊರ ಮಂದಿ ಸತ್ಯಕ್ಕೂ ಬೇಸರ ಆದ್ರಿ, ನನಗೆ ಎಷ್ಟು ಬೇಸರ ಆಗಂಗಿಲ್ಲ. ಈಗ ನೋಡಪ್ಪ, ನೀವು ಮಾಡ್ತೀರಿ ಇಲ್ಲ ಹೇಳು, ಮಾಡಿಲ್ಲ ಅಂದ್ರೆ ಬೇಡ ಬೇಡ, ನಮ್ಮ ಮತ್ತೆ ಯಾರನ್ನ ಬೇರೆದಾರ್ನ ಈ ಜಾಗಕ್ಕೆ ಕುಂದ್ರಿಸಿ ಅವ್ರಿಗೆ ಡೈಲಾಗ್ ಹೇಳಿಸಿ ನಾಟಕ ಮಾಡ್ಸಕ್ ಶುರು ಮಾಡ್ಬಿಟ್ನಪ್ಪ. ಸಾಕಾಗೋತು ಮರೆ, ತಲೆ ಕೆಟ್ಟೋತು. ಏ ಒಂದು ಮುಂದೆ ನಿಂತ್ರ ಒಂದು ಭಯ, ಒಂದು ನಾಲ್ಗೆ ಹೊಳವಲ್ತು, ಅದೇ ನಾಲ್ಗೆ ಏನದು? ಏ ಬೇಸಿ ನಾಲಿಂದ ಉಪ್ಪಚ್ಚಿ ನಾಲ್ಗೆ ತಿಕ್ಕೊಂಡು ಬರೀ ಒಟ್ಟು. ಏ ನಾ ಉಪ್ಪು ಇಲ್ಲೇ ತಗೊಂಬಂದ್ಬಿಡ್ತೀನಿ ರೀ, ಅಲ್ಲಿ ತಿಕ್ತೀನಿ ಇಲ್ಲಿ ತಿಕ್ತೀನಿ, ಯಾವಾಗ ಉಪ್ಪಚ್ಚಿ ತಿಕ್ಕಿ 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 ನಾಲ್ಗೆ ನಾ ಒಂದ್ ನಮ್ನಿ ಸಾಣಿ ಹಿಡ್ದದ್ದು ಆ ಕತ್ತಿ ಇರುತ್ತಲ್ಲ ಹಂಗ ಚೂಪ ಮಾಡ್ಕೊಂಬರ್ತೀನಿ ನೋಡ್ರಿ.
ಏ ಮೇಷ್ಟ್ರ, ನಮ್ ಗೌಡ್ರೇನು ಕಮ್ಮಿ ರೀ? ಆ ಚೂಪಿರ ಕತ್ತಿ ತಗೊಂಡ ನಾಲ್ಗಿನ ಅರ್ಧ ಕಟ್ಟೆ ಮಾಡಿ ತೆಳ್ಳ ಮಾಡ್ಕೊಂಬರ್ತಾರ ತಗೋರಿ.
ಅಲ್ರಿ ಮಿಸ್ಟರ್, ಈಗ ಕೌರವರಾದ್ರೆ ಪಾಂಡವರಾದ್ರೆ ಈಗ ಇವರಿಬ್ರು ಯುದ್ಧ ಡೈಲಾಗು ಎಲ್ಲ ಫಿಕ್ಸ್ ಆಗಿತ್ರೆ, ಆದ್ರೆ ಇದ್ರೊಳಗ ದ್ರೌಪದಿ ಯಾರ್ರೀ? ದ್ರೌಪದಿನ ಕಾಣವಲ್ರಲ್ರಿ, ಮತ್ತ ದ್ರೌಪದಿನ ಎಲ್ಲೆಲ್ಲಿಂದ ಕರೆಸ್ತೀರಿ? ಏ ಅದಕ್ಕೇನ್ಲೆ, ಯಾರನಾರ ಒಬ್ಬತ್ತ ಬಡ ಬಡ ಮೀಸಿ ಗಡ್ಡ ಬೋಸದೈತೆ ಸೀರೆ ಸುತ್ತಿ ನಿಂದ್ರಿಸಿದ್ರ ಆತು, ಯಾವನಾರ ದ್ರೌಪದಿನ ಮಾಡಿದ್ರ ಆತ್ ಬಿಡು.
ಮೇಷ್ಟ್ರ ಮೇಷ್ಟ್ರ, ನಾ ಹಾಕಿನ್ರಿ ನಾ ಹಾಕಿನ್ರಿ, ಯಾಕಂದ್ರೆ ನನಗೆ ಚಂದ ಕಾಣ್ತೈತ್ರಿ. ಬೇಕಿರಿ ಮೀಸಿ ಬೀಸಿ ಎಲ್ಲ ಬೋಸ್ಬಿಡ್ತೀನಿ ರೀ, ನನ್ಗೆ ದ್ರೌಪದಿ ಪಾತ್ರ ಕೊಡ್ರಿ.
ಏ ಅಲ್ರಿ ಮೇಷ್ಟ್ರ, ನಮ್ಮೂರಾಗ ಅಪರೂಪಕ್ಕ ದೇವಿ ಗುಡಿದು ಇದು ಜಾತ್ರೆ ನಡೆಯತೈತಿ. ಆ ಸುತ್ತಮುತ್ತಲ ಊರನ್ನವರೆಲ್ಲರೂ ಎಂತ ಚಂದ ಜಾತ್ರೆ ಮಾಡ್ತಾರ. ಅದ್ರಾಗ ನೋಡಿದ್ರ ಬಣ್ಣ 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 ಚಿಟ್ಟಿ ಹಂಗ ಹೆಣ್ಮಕ್ಳನ್ನ ಕರ್ಕೊಂಬಂದು ಏಳ್ ಚಂದ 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 ಡ್ಯಾನ್ಸ್ ಮಾಡ್ತಾರ. ನೀವು ಮಾಡಕತ್ತೀರಿ ಅದು ಪುರಾತನ ಕಾಲದ್ದು ಆ, ಕುರುಕ್ಷೇತ್ರ ಯುದ್ಧ ಮಾಡತ್ತೀರಿ, ಅದು ಹೋಲ್ ಬಿಡು ಅಂದ್ರ ಅದ್ರ ಒಂದ್ ಚಂದ ಒಂದ್ ಹೆಣ್ಣರ ಕಳಿಸ್ತೀರ ಅಂದ್ರ ನೀವು ಆ, ಗಂಡಿಗೆ ಸೀರೆ ಉಡಿಸ್ತೀರ ಅಂತ. ಏ ಗೌಡ್ರ, ನೀವರ ಹೇಳ್ರಿ ಅಲ್ಲ, ಚಂದ ಚಂದಾಗಿ ಈಗಂತೂ ಪಿಕ್ಚರ್ ಹೀರೋಯಿನ್ ಅವ್ರು ಏನ್ ಚಂದ ಇರ್ತಾರ್ರಿ, ಒಂಚೂರು ಅಂಥವ್ರನ್ನ ಯಾರನ್ನಾರ ಕರ್ಸ್ ಅಂತ ಹೇಳ್ರಿ ಒಟ್ಟು.
ಏ ಹೌದ್ರಿ ಮೇಷ್ಟ್ರ, ಕರೆಸ್ರಿ, ಹಂಗೆ ಯಾಕೆ ಮಾಡ್ತೀರಿ? ಪಾಪ ನೋಡಿ, ನಮ್ಮ ಊರನ್ನವ್ರು ಅಷ್ಟು ಕೇಳಕತ್ತಾರ, ಮತ್ತು ಸುತ್ತಮುತ್ತ ಊರನ್ನರೆಲ್ಲ ಅಷ್ಟು ಚಂದ ಕರ್ಸಾರಂತ. ನಮ್ಮ ಊರ ಜಾತ್ರೆ ಕಮ್ಮಿ ಇದು ಅನ್ಸ್ಕೋಬೇಕ್ರಿ, ನಮ್ಮೂರು ಯಾಕೂ ಕಮ್ಮಿ ಇಲ್ಲ ಅನ್ನಂಗಿರ್ಬೇಕು ಹಂಗೆ. ಅದ್ರಾಗೂ ಗೌಡ ಗೌಡ ಮಾಡಕತ್ತ ನನ್ನ ಮ್ಯಾಗ ಗೌಡನ ಹೆಂಡ್ತಿ ಅದಕ್ಕೆ ಎಷ್ಟು ಚಂದ ಇರ್ಬೇಕು ದ್ರೌಪದಿ, ಅದನ್ನಾರ ವಿಚಾರ ಮಾಡವಲ್ರಿ ನೀವು. ಕರೆಸ್ರಿ, ಚಂದ ಹೀರೋಯಿನ್ ಕರೆಸ್ರಿ ಅತ್ತಾಗ.
ಅಯ್ಯೋ ಗೌಡ್ರ, ಕರ್ಸಕ್ ಬಂದಿಲ್ರಿ. ಅವನವನು ಹೆಂಗ್ ಕೇಳ್ತಾರ ಗೊತ್ತೇನ್ರಿ ರೇಟ್? ಬಾಯ್ ಒಂದಂಗೆ ಕೇಳ್ತಾರಿ. ಅವ್ರಿಗೆ ಕೊಡಷ್ಟು ಬೇಕಲ್ರಿ. ನಿಮ್ಮೂರ ಪಟ್ಟಿ ಐತಿ ಡೇಟು, ಬರೇ ಈಗ ನಾಟಕದ್ದು ಅದಕ್ಕೆ ಇದಕ್ಕೆ ಖರ್ಚಾಗತ್ರಿ. ನನಗೆ ಎಷ್ಟು ಸಿಗುತ್ತೆ ನಾಳೆ ಗೊತ್ತಿಲ್ಲ. ಇನ್ ಹೆಣ್ ಕರ್ಸಿದ್ರ ಸುಮ್ಮನ್ರಿ. ಏ ಆಗೋದಿಲ್ಲ ತೆಗಿರಪ್ಪ.
ಏ ಅಲ್ರಿ, ಒಬ್ರಲ್ಲ ಅಂತಂತ ಇಬ್ರು ಗೌಡ್ರು ನಾಟಕ ಮಾಡಾಕತ್ತಾರಿ ನಮ್ಮ ಊರ್ ಗೌಡ್ರು. ಅವ್ರಿಗೆ ಏನ್ ಕಮ್ಮಿ ಐತ್ರಿ? ಹೆಣ್ಣು ಎಷ್ಟರ ಕೇಳ್ರಿ, ಅವ್ರ ಉದ್ದಕ್ಕ ಸ್ವರ ಕರೆಸ್ತಾರ. ನಿಮ್ ನೀವು ಮೇಷ್ಟ್ರ ಚಿಂತೆನೆ ಮಾಡ್ಬೇಡ್ರಿ. ಹೇಳ್ರಿ ಗೌಡ್ರು, ಒಂದ್ ಮಾತು ಹೇಳ್ರಿ. ಮನಸ್ಸು ಮಾಡಿದ್ರಂದ್ರೆ ಈಗ ಅವ್ರು ಅಂತ ಎಷ್ಟ್ ಬೇಕಂತ ಕರ್ಸ್ತಾರ್ರಿ. ಹೌದಿಲ್ರಿ ಗೌಡ್ರ?
ಹ್ಞೂ ಮತ್ತೆ ಅದು ನಾನು ಗೌಡ, ಊರು ಗೌಡ, ಅದು ನಾನು ಯುಧಿಷ್ಠಿರ, ನನ್ನ ಏಂಟೆ ಬರಕಿ ದ್ರೌಪದಿ ಹೆಂಗಿರ್ಬೇಕು ಅಂತ. ಏ ಮೇಷ್ಟ್ರ, ಅದೆಷ್ಟ ರೊಕ್ಕ ಖರ್ಚಲ್ರಿ, ನಾ ಕೊಡ್ತೀನಿ ತೋರಿ, ಕರ್ಸ್ರಿ. ಚಂದ ಇರ್ಬೇಕ್ರೆ, ಹಂಗ ಹಂಗ ಮೈ ನುಣ್ಣು ಬರ್ಬೇಕ್ರಿ, ಮುಟ್ಟಿರ ಕೈ ಜಾರ್ಬೇಕ್ರಿ, ಹಂಗ ನೋಡಕತ್ರ ಕಣ್ಣು ಪಳಕ್ ಪಳಕ್ ಅಂತ ನಮ್ ಮಿಂಚ್ಬೇಕು ನೋಡ್ರಿ, ಆ ನಮ್ನಿ ಬೆಳಗಿರ್ಬೇಕ್ರಿ, ಅಷ್ಟು ಚಂದ ಇರ್ಬೇಕ್ರಿ. ಹಂಗ ನನ್ನ ಹೆಂಡತಿ ಅಂತಂದ್ ದ್ರೌಪದಿ ಅಂತ ಅಂದ್ಬಿಟ್ರೆ ಬಾಜು ಕರಿಮ್ಯಾಗ ಕುಂದ್ರಿಸ್ಕೊಂಡು ರಾಜಭಾರ ಮಾಡಾಕತ್ರ ಊರನ್ ಮಂದೆಲ್ಲ ಬಾಯ್ ಬಿಟ್ಟು ಕಣ್ಣು ಹಿಂಗ ನೋಡ್ಕೊಂತಿರ್ಬೇಕು ನೋಡ್ರಿ. ಅಲ್ರಿ ಗೌಡ್ರ, ನೀವ್ ಹೇಳೋ ಲೆಕ್ಕ ನೋಡಿದ್ರ ಮನೆ ಹೆಂಡತಿಕ್ಕಿಂತ ಈಕಿನ ನನ್ನ ಹೆಂಡತಿನ ಲೆಕ್ಕಕ್ಕದಿರಲ್ರಿ. ಈಗ ಏಟೋತಿದ್ರು ನಾಟಕ ಮಾಡೋ ತನಕ ಅಷ್ಟೇ ರೀ ನಿಮಗ, ಆಮೇಲೆ ಮತ್ತೆ ಕೈ ಕೊಟ್ಟು ಹೋಗಕೇರಿ. ಪರ್ಮನೆಂಟ್ ಮನ್ಯಾಗ ಅದಾಳಲ್ರಿ ಆಕಿನ ನಿಮ್ಮ ಹೆಂಡತಿ, ಸ್ವಲ್ಪ ತಲೆಗೆ ಇಟ್ಕೋರಿ. ಅಯ್ಯ, ಅದು ಗೊತ್ತಿದ್ದಕ್ಕೆ ಹೇಳಕತ್ತೀನಿ ತಗೋರಿ. ಜೀವನ್ ಪರ್ಯಂತ ಆ ಡುಮಿ ಕೈ ಹಿಡ್ಕೊಂಡಿರೋದು ಐತೆ ಐತಿ. ಎರಡು ಮೂರು ದಿವ್ಸಕ್ಕಾದ್ರೂ ಈ ನುಣುಪನ್ ಕೈ, ಬೆಳ್ಳನ್ ಕೈ, ತೆಳ್ಳನ್ ಕೈ, ಚಂದನ್ ಕೈ ಹಿಡ್ಕೊಂಡು ಡ್ಯಾನ್ಸು ಹಾಡು ಅವು ಎಲ್ಲ ನಾಟಕ ಮಾಡ್ತೀನಿ. ಅದಕ್ಕೆ ಇರೋಷ್ಟು ದಿವಸ ಒಟ್ಟು ಚಂದ ಕುಟಕ್ಕೆ ಇರ್ತೀನಿ. ಆ ನಾಟಕ ಮುಗಿಯೋ ತನಕ ಸ್ವಲ್ಪ ಚಲೋ ಹೊತ್ನಾಕಿನ್ ಕರ್ಸ್ರಿ ಕರ್ಸ್ರಿ. ಗೌಡ್ರ, ಯಾಕ ನಮ್ಮ ಲಕ್ಷ್ಮಕ್ಕನ ಬಗ್ಗೆ ಭಾಳ ಹಗುರ ಮಾತಾಡಕತ್ತೀರ? ನಾ ಹೋಗಿ ಹೇಳತ್ನ, ನಾ ನಮ್ಮ ಲಕ್ಷ್ಮಕ್ಕನ ಬಗ್ಗೆ ಏನಾರು ಮಾತಾಡ ಕೇಳಲ್ಲ ನಾನು. ಇಲ್ಲೊಳ್ಳೆ, ನೀನೇನಾರ ಬಾಯ್ ಮುಚ್ಕೊಂಡು ಸುಮ್ಮನೆ ಇದ್ದಿ ಚಲೋ ಆತು. ಅಕಸ್ಮಿಕ ಏನಾರ ಹೇಳ್ತೀನಿ ಪಾತೀನಿ ಅಂದ್ರೆ ಮತ್ತೆ ಇಲ್ಲೋಡ, ಆ ಭೀಮನ್ ಪಾತ್ರ ನಾನ ಮಾಡಿ ಆ ಗದಾ ತಗೊಂಡು ಇಲ್ಲೇ ಎತ್ತೇರಿ ಇಲ್ಲೇ ನೆಲದಾಗ ಊದ್ಬಿಡ್ತೀನಿ ಮಗನ. ನಿನ್ನ ಮುಚ್ಕೊಂಡ್ರೆ ನಾಟಕ ಮುಗಿಯೋ ತನಕ ಬಾಯಿ ಏನು ತೆರೆಯಂಗಿಲ್ಲ. ನಾ ಹೇಳ್ದಂಗೆ ಸುಮ್ಮನೆ ತಿಳ್ಕೊಂಡು ಬಿದ್ದಿರ್ಬೇಕಷ್ಟ. ಹ್ಞೂ ಹ್ಞೂ ಆತು ತಗೋರಿ, ನಾಟಕ ಮುಗಿಯೋ ತನಕ ಆಟ ಅಲ್ಲ. ಹಾಂ, ಆಟ ನಾಟಕ ಮುಗಿಯೋ ತನಕ ಅಷ್ಟೇ ಅದ ಮತ್ತೆ. ಹ್ಞೂ, ಅಷ್ಟೇ ಮುಚ್ಕೊಂಡಿದ್ಬಿಡು ಸಾಕಲ್ಲಿ, ಪುಣ್ಯ ಬರುತ್ತೆ ನಿನಗೆ. ಹ್ಞೂ ಆಯ್ತು ಬರಪ್ಪ, ಕಳಿಸ್ತೀನಿ. ಮತ್ತೆ ಯಾರನ್ನ ಕರ್ಸ್ಬೇಕು, ಯಾವ ಹೆಣ್ಣು ಚಂದದಳ ಏನು ನನಗೂ ಅಷ್ಟು ಗೊತ್ತಿಲ್ಲಪ್ಪ. ನಾವು ತಲೆ ತಲೆ ಕೆಡ್ಸ್ಕೊಂಡಾರಲ್ಲ, ಸುಮ್ಮನೆ ಒಂದಿನ ಕರೆಸ್ತೀವಿ, ಚಂದಾಚಾರ ನೋಡ್ತಿದ್ದಿಲ್ಲ.
ಗೌಡ್ರ, ಆ ಬೆಂಕಿ ಲತ ಅಂತಲ್ರಿ, ಒಳ್ಳೆ ಒಳ್ಳೆ ಬೆಂಕಿ ಬೆಂಕಿ ಇದ್ದಂಗದ ಅಂತಲ್ರಿ. ಹಂಗ ಬೆಂಕಿ ಹೊಳ್ದಂಗ ಹೊಳಿತಾಳಂತ, ತೆಳ್ಳು ಗೊಳಗ್ತಾಳಂತ, ಮಿಂಚು ಮಿಂಚು ನಂಗೆ ಡ್ಯಾನ್ಸ್ ಮಾಡ್ತಾಳಂತ. ಏ ಅಷ್ಟು ಚಂದದಳ ಅಂತಲ್ರಿ, ಆಕಿಗೆ ಹೇಳ್ಬಿಡ್ರಿ.
ಏನು ಹೌದಾ ಮೇಷ್ಟ್ರ? ಹಂಗಿದ್ರೆ ಆಕಿನ ಫಿಕ್ಸ್ ರೀ. ಅದೆಷ್ಟು ಕೇಳ್ತ ಕೇಳ್ರಿ, ಆಕಿನ ಫಿಕ್ಸ್ ನೋಡ್ರಿ. ಹ್ಞೂ ಆತೋರಪ್ಪ, ಕೊಡಕ್ ನೀವು ಗಟ್ಟಿ ದೋತ್ನಾಗ ಕರ್ಸಕ್ ನನ್ನೇನು ಗಂಟು ಹೋಗುತ್ತೆ.
ಅಲ್ರಿ ಮೇಷ್ಟ್ರ, ಈಗ ಅವ್ರಿಗಂತೂ ದ್ರೌಪದಿ ಚಂದ ನುಡಿಗಂತ್ರಿ, ನಾನು ಕೊಡ್ತೀನಿ ರೀ ರೊಕ್ಕನ. ನಾನು ಉದ್ದಕ್ಕೆ ಸುರಿತೀನಿ ರೀ ಚಂದನಕ್ಕೆ. ನನಗೂ ತೆಳ್ಳು ಬೆಳ್ಳು ತಿಳಿದಲ್ರಿ ಹೆಂಗೆಂಗ ಹಂಗಾರ ನನಗೂ ಕರ್ಸ್ರಿ.
ಅಲ್ರಿ ಈಗ ಅವ್ರ ಇದ್ರೊಳಗೆ ದುರ್ಯೋಧನ ಅಂದ್ರಾಗ ದುರ್ಯೋಧನನ ಹೆಂಡತಿ ಪಾತ್ರ ಜಾಸ್ತಿ ಇಲ್ಲ ಇಲ್ರಿ. ಆಕಿ ಕಣ್ಣಿಗೂ ಕಾಣಲ್ರಿ, ಆಕಿ ಡೈಲಾಗು ಇಲ್ರಿ. ಒಮ್ಮಕ್ಕೆ ಸತ್ಮೆ ಬರ್ತಾವ್ರಿ. ನೀವು ಸತ್ತು ಇದ್ರಾಗ ನಾಟಕದಾಗ ಸತ್ಮೆ ತೊಗೊಂಡು ಏನು ಮಾಡ್ತೀರಿ? ಹಂಗಾಗಿ ನಿಮಗೆ ಹೆಂಡತಿ ಅವಶ್ಯಕತೆನೇ ಇಲ್ರಿ ಇದ್ರೊಳಗೆ.